ಪ್ರಿಯೇಣ ಕಿಲ ದತ್ತಂ ಹಿ ಪಿತೃಲೋಕೇಶು ರಾಘವ ಅಕ್ಷಯಂ ಭವತೀತ್ಯಾಹುಃ ಭವಾಂಶ್ಚೈವ ಪಿತುಃ ಪ್ರಿಯಃ. ಇನ್ನು ಶ್ರಾದ್ದ ಅಂದ್ರೆ ಏನೋ ಚೆನ್ನಾಗಿ ಮಾಡಿಬಿಟ್ರೆ ಆಯ್ತಲ್ವಾ, ಚ ಬದುಕಿದಾಗ ಬೇಕಾದಷ್ಟು ಬೈದಿದ್ರು ಅಂದಿದ್ರು ಅಡ್ಡಿ ಇಲ್ಲ, ಈಗ ಚೆನ್ನಾಗಿ ಮಾಡಿದರೆ ಮಾಡಲೇಬೇಕು, ಅದು ಸತ್ಯ, ಮಾಡಿದ್ದು ಮುಟ್ತದೆ ಅನ್ನೋದು ಸತ್ಯ. ಆದರೂ ಧಾರ್ಮಿಕನಾದವನು ಪ್ರಿಯನಾದ ವ್ಯಕ್ತಿ ಮಾಡಿದರೆ ಅಕ್ಷಯವಾಗಿ ಮುಟ್ತದೆ ಅಂತನ್ನುವ ಒಂದು ತತ್ವವನ್ನು ವಾಲ್ಮೀಕಿ ರಾಮಾಯಣ ನಮಗೆ ತಿಳಿಸಿಕೊಡ್ತದೆ. ಪ್ರಿಯೇಣ ಕಿಲ ದತ್ತಂ ಹಿ ಪಿತೃಲೋಕೇಶು ರಾಘವ, ಅತ್ಯಂತ ಪ್ರಿಯನಾದ ವ್ಯಕ್ತಿ ಕೊಟ್ಟರೆ ಅಕ್ಷಯಂ ಭವತಿ ತ್ಯಾಹುಹು. ಇದು ನನ್ನ ಅಭಿಪ್ರಾಯ ಅಲ್ಲ, ಇದು ಜ್ಞಾನಿಗಳ ಅಭಿಪ್ರಾಯ ಅಂತ ಭರತ ಹೇಳ್ತಾನೆ. ಅಕ್ಷಯಂ ಭವತಿ ತ್ಯಾಹುಹು ಭವಾಂಶ್ಚೈವ ಪಿತುಃ ಪ್ರಿಯಃ, ನೀನು ಅತ್ಯಂತ ಪ್ರಿಯನಾಗಿದ್ದಿ. ವಿಶೇಷತೋ ರಾಮಮುಖೆಂದು ಬಿಂಬಂ ಅವೇಕ್ಷ ರಾಜ ಕೃತಕೃತ್ಯ ಆಸೀತ್. ಎಲ್ಲರ ಮೇಲೂ ಪ್ರೀತಿ ಮಾಡ್ತಾ ಇದ್ದ ದಶರಥ, ಆದರೆ ವಿಶೇಷತೋ ರಾಮಮುಖೆಂದು ಬಿಂಬಂ, ಆ ಶ್ರೀರಾಮಚಂದ್ರನನ್ನು ನೋಡಿದರೆ ಕೃತಕೃತ್ಯನಂತೆ ಮುಕ್ತನಂತೆ ತನ್ನನ್ನು ತಾನು ಭಾವಿಸಿಕೊಳ್ತಾ ಇದ್ದ. ಅಷ್ಟು ಶ್ರೀರಾಮಚಂದ್ರನ ಮೇಲೆ ಪ್ರೀತಿಯನ್ನು ಮಾಡ್ತಾ ಇದ್ದ ಅಂತ ನಮಗೆ ಶ್ರೀಮದ್ ಆಚಾರ್ಯರು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಹೇಳಿದ್ದನ್ನು ಕೇಳ್ತೇವೆ. ವಾಲ್ಮೀಕಿ ರಾಮಾಯಣವು ಅದನ್ನು ತಿಳಿಸಿಕೊಡ್ತದೆ. ಹೀಗಾಗಿ ಅತ್ಯಂತ ಪ್ರಿಯನಾದವನು ಶ್ರೀರಾಮಚಂದ್ರ. ತಂದೆಗೆ ಪ್ರಿಯನಾದ ವ್ಯಕ್ತಿ ತಂದೆಗೆ ಪಿಂಡದಾನವನ್ನು ಮಾಡಿದರೆ, ತಿಲೋದಕವನ್ನು ಕೊಟ್ಟರೇನೆ ಅಕ್ಷಯವಾಗತ್ತೆ. ಶ್ರಾದ್ದವನ್ನು ಮಾಡಬೇಕಾದರೆ ಪಿತೃದೇವತೆಗಳು, ಆ ಪಿತೃದೇವತೆಗಳಲ್ಲಿ ಅಂತರ್ಯಾಮಿಯಾಗಿ ಮುಖ್ಯಪ್ರಾಣದೇವರು, ವಸುರುದ್ರ ಆದಿತ್ಯರು ಮುಖ್ಯಪ್ರಾಣದೇವರು, ಪ್ರದ್ಯುಮ್ನ ಸಂಕರ್ಷಣ ವಾಸುದೇವರು ಹೀಗಿರ್ತಾರೆ. ಇಲ್ಲಿ ನಿಜವಾಗಿ ಯಾರು ತಂದೆಯೋ ಅವನಿಗೆ ಪ್ರಿಯನಾಗಿರಬಹುದು ಮಗ, ಆದರೆ ಬರೇ ತಂದೆಗೆ ಅಲ್ಲ, ಪಿತೃಪಿತಾಮಹ ಪ್ರಪಿತಾಮಹರು, ಅವರಲ್ಲಿ ವಸುರುದ್ರ ಆದಿತ್ಯರು, ಅವರಲ್ಲಿ ಮುಖ್ಯಪ್ರಾಣ, ಅವರಲ್ಲಿ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವರು ಅಲ್ವೋ? ಇವರು ಎಲ್ಲರಿಗೂ ಪ್ರಿಯನಾದ ವ್ಯಕ್ತಿಯಾಗಿದ್ದರೆ ಇನ್ನು ಆ ಶ್ರಾದ್ದ ಅಕ್ಷಯವಾಗತ್ತೆ, ಅಕ್ಷಯ ತಮವಾಗತ್ತೆ ಎನ್ನುವುದರಲ್ಲಿ ಏನು ಸಂಶಯ? ಪಿತೃಪಿತಾಮಹ ಪ್ರಪಿತಾಮಹರಿಗೂ ಶ್ರೀರಾಮಚಂದ್ರ ಅತ್ಯಂತ ಪ್ರಿಯ. ಅವರೊಳಗಿದ್ದ ವಸುರುದ್ರ ಆದಿತ್ಯರೂ ಶ್ರೀರಾಮಚಂದ್ರನ ದಾಸಾನುದಾಸರು. ಅಲ್ಲಿರುವಂತಹ ಭಾರತೀ ರಮಣ ಮುಖ್ಯಪ್ರಾಣ ಅಂತೂ ಪರಮಭಕ್ತ ಶ್ರೀರಾಮಚಂದ್ರನಿಗೆ. ಅವರೊಳಗಿರುವ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವರಂತೂ ಅತ್ಯಂತ ಅಭಿನ್ನರು ಶ್ರೀರಾಮಚಂದ್ರನಿಂದ. ಅಂದಮೇಲೆ ಇಂಥ ಶ್ರಾದ್ದ ಇದು ಅಕ್ಷಯವಾಗತ್ತೆ ಅಂತ ಏನು ಹೇಳಬೇಕು?
ಅತ್ಯಂತ ಅಕ್ಷಯವಾಗುವುದು ಆ ಶ್ರೀರಾಮಚಂದ್ರ ಸಮರ್ಪಣೆ ಮಾಡಿದರೆ. ಆದ್ದರಿಂದ ಭವಾಂಶ್ಚೈವ ಪಿತುಃ ಪ್ರಿಯ, ಪಿತೃವಿಗೆ ಪ್ರಿಯನಾದವನು ನೀನು ಅಂತ. ಆ ಭರತನು ನಮ್ಮ ಭರತ, ಅವನು ಯಾರೋ ಅಲ್ಲ, ನಮ್ಮ ನಿಮ್ಮೆಲ್ಲರ ಆದರ್ಶನಾದ ಭರತ, ಭಾರತ ದೇಶಕ್ಕೆ ಆದರ್ಶನಾದ ಭರತ ಎಷ್ಟು ಚೆನ್ನಾಗಿ ಶಬ್ದ ಪ್ರಯೋಗ ಮಾಡ್ತಾನೆ. ಅವನ ಒಂದು ಶಬ್ದದ ಅರ್ಥ ತಿಳಿದುಕೊಂಡ್ರೇನೆ ಸಾಕು, ನಮಗೆ ಎಷ್ಟು ಆನಂದವಾಗುತ್ತೆ. ಭವಾಂಶ್ಚೈವ ಪಿತುಃ ಪ್ರಿಯ, ದಶರಥ ಪ್ರಿಯ ಅನ್ಬೇಕಾಗಿತ್ತು, ದಶರಥಸ್ಯ ಪ್ರಿಯ ಅನ್ಲಿಲ್ಲ, ಪಿತುಃ ಪ್ರಿಯ ಅಂತ. ಪಿತುಃ ಪ್ರಿಯ ಅಂದ್ರೆ ಪಿತುಹು ದಶರಥನಿಗೆ ಪ್ರಿಯ. ಶ್ರೀಮದಾಚಾರ್ಯರು ಹೇಳ್ತಾರೆ ಐತರೇಯ ಭಾಷ್ಯದೊಳಗೆ, ವ್ಯವಹಾರದಲ್ಲಿಯೂ ಉಂಟು, ಪಿತೃಪಿತಾಮಹ ಪ್ರಪಿತಾಮಹಾದಿಗಳು ಎಲ್ಲರನ್ನೂ ಪಿತಾ ಅಂತೆ ಕರೆಯೋದುಂಟು. ಪಿತರಹ ಅಂದರೆ ಎಲ್ಲರೂ ಬಂದರು, ಪಿತೃ ಪಿತಾಮಹ ಪ್ರಪಿತಾಮಹಾದಿಗಳೆಲ್ಲರೂ. ಹೀಗಾಗಿ ಪಿತುಃ ಪ್ರಿಯ ಅಂದರೆ ಕೇವಲ ತಂದೆಗಲ್ಲ, ಪಿತೃಪಿತಾಮಹ ಪ್ರಪಿತಾಮಹಾದಿಗಳೆಲ್ಲರಿಗೂ ಕುಲದಲ್ಲಿದ್ದವರಿಗೆ ಪ್ರಿಯ ಅಂತ. ದೇವತೆಗಳಿಗೂ ಪಿತೃದೇವತೆಗಳು ಅಂತ ಹೆಸರು, ಪಿತುಃ ಪ್ರಿಯ, ಪಿತೃದೇವತೆಗಳಿಗೆ ಪ್ರಿಯ ಅಂತ. ಒಳಗಿರುವಂತಹ ಭಾರತೀ ರಮಣ ಮುಖ್ಯ ಪ್ರಾಣ ಮಾತರಮ್ಮೇ ಮಾತರಿಶ್ವನ್ ಪಿತರತುಲ ಗುರೋ ಭ್ರಾತರಿಷ್ಟಾಪ್ತ ಬಂಧು, ಪಿತುಃ ಪ್ರಿಯ ಅಂದರೆ ಮುಖ್ಯ ಪ್ರಾಣದೇವರಿಗೆ ಪ್ರಿಯ ಅಂತೂ ಅರ್ಥ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ಒಳಗಿರುವ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವರು ಅವರೂ ಪಿತೃಗಳೇ, ಅವರೇ ನಿಜವಾದ ತಂದೆ. ಹೀಗಾಗಿ ಪಿತುಃ ಪ್ರಿಯ ಅಂದರೆ ಒಳಗಿರುವ ನಿನ್ನ ರೂಪಗಳಿಗೆ ನೀನಂತೂ ಪ್ರೇಷ್ಠ ಪ್ರೇಷ್ಠತಮ. ಆದ್ದರಿಂದ ನೀನು ಸಮರ್ಪಣೆ ಮಾಡಿದರೆ ಅದು ಅಕ್ಷಯವಾಗುತ್ತೆ ಎನ್ನುವುದನ್ನು ಒಂದು ಪುಟ್ಟ ಶಬ್ದದಲ್ಲಿ ಭರತ ಹೇಳ್ತಾನೆ. ಅಕ್ಷಯಂ ಭವತೀತ್ಯಾಹುಹು ಭವಾಂಶ್ಚೈವ ಪಿತುಃ ಪ್ರಿಯ. ನಾವೆಲ್ಲ ಏನು ಮಾಡಬೇಕ್ರಿ ಅಂತ ನಿಮ್ಮ ಮನಸ್ಸಿನಲ್ಲಿ ಅನ್ಬೋದು. ಭರತನಿಗೆ ಅಣ್ಣ ರಾಮ ಸಿಕ್ಕ, ಅವನು ಸರ್ವೋತ್ತಮ, ಅವನು ಅರ್ಪಣೆ ಮಾಡಿದ್ದು ಅಕ್ಷಯವಾಯಿತು, ಮತ್ತೆ ನಾವೆಲ್ಲ ಮಾಡುವಾಗ ಹೇಗೆ ಮಾಡಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಅನಿಸ್ಬೋದು. ನಾವು ಮಾಡೋದು ಅಕ್ಷಯ ಆಗಬೇಕಲ್ಲ ಹೇಗೆ ಅಂತ. ಅದಕ್ಕಾಗಿ ಹೇಳೋದು, ನಾನು ಮಾಡ್ತಾ ಇದ್ದೇನೆ ಅಂತ ತಿಳಿದುಕೊಂಡು ನೀವು ಮಾಡಿದರೆ ಅದಕ್ಕೆ ಕ್ಷಯವೇ, ಚೆನ್ನಾಗಿ ಕ್ಷಯವಾಗತ್ತೆ. ಪ್ರಾರಂಭದಲ್ಲಿ ಪುರೋಹಿತರು ನಿಮ್ಮಿಂದ ಸಂಕಲ್ಪ ಮಾಡಿಸೋದೇ ಯಾಕೆ? ಇದಕ್ಕೋಸ್ಕರನೇ. ವಿಷ್ಣು ಪ್ರೇರಣೆಯ, ಭಗವಂತನೇ ಒಳಗಿದ್ದು ಮಾಡಿಸ್ತಾ ಇದ್ದಾನೆ ಅನ್ನುವ ಅನುಸಂಧಾನದಿಂದ ನೀವು ಮಾಡಿ. ನೀವು ನೀವುಗಳು ನಿಮ್ಮ ನಿಮ್ಮ ತಂದೆ ಮೊದಲಾದವರ ಶ್ರಾದ್ದಾದಿ ಕರ್ಮಗಳನ್ನು ಮಾಡ್ತಾ ಇದ್ರೂ ಕೂಡ ನೋವೇ ಒಳಗೆ ಅಂತರ್ಯಾಮಿಯಾಗಿರುವಂತಹ ಶ್ರೀರಾಮಚಂದ್ರನೇ ಮಾಡಿಸ್ತಾ ಇದ್ದಾನೆ ಅಂತ ಅನುಸಂಧಾನದಿಂದ ಮಾಡಿದರೆ ನೀವೆಲ್ಲ ಅಜೀವತ್ ಪಿತೃಕರು ಮಾಡುವಂತಹ ಶ್ರಾದ್ದಾದಿಗಳು ಕೂಡ ಶ್ರೀರಾಮಚಂದ್ರ ದಶರಥನ ಶ್ರಾದ್ದ ಮಾಡಿದ್ದು ಹೇಗೆ ಅಕ್ಷಯವಾಗಿತ್ತೋ ಹಾಗೆಯೇ ಅಕ್ಷಯವಾಗತ್ತೆ ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಆ ಅನುಸಂಧಾನ ಮಾತ್ರ ಮನಸ್ಸಿನಲ್ಲಿರಬೇಕು. ಈ ದೃಷ್ಟಿಯಲ್ಲಿ ಭರತ ಹೇಳ್ತಾನೆ, ಅಕ್ಷಯಂ ಭವತೀತ್ಯಾಹುಃ ಭವಾಂಶ್ಚೈವ ಪಿತುಃ ಪ್ರಿಯಃ ತ್ವಾಮೇವ ಶೋಚಂಸ್ತವ ದರ್ಶನೇಪ್ಸುಃ ತ್ವಯ್ಯೇವ ಸಕ್ತಾಮನಿವರ್ತ್ಯ ಬುದ್ಧಿಂ ತ್ವಯಾ ವಿಹೀನಸ್ತವಶೋಕರುಗ್ಣಃ ತ್ವಾಂ ಸಂಸ್ಮರನ್ನೇವ ಗತಃ ಪಿತಾತೆ. ಜಪ ಮಾಡ್ತಾ ಇರುವಾಗ ಏನೋ ಒಂದು ಆಲೋಚನೆ ಬಂದರೆ ಮತ್ತೆ ಪುನಃ ಆ ಚಂಚಲವಾದ ಮನಸ್ಸನ್ನು ಎಳೆದು ಭಗವಂತನ ಪಾದಗಳಲ್ಲಿ ನಾವು ನೆಲೆಸುವಂತೆ ಮಾಡಬೇಕು ಅಂತ ದಾಸರು ಪರಮಾತ್ಮನಿಗೆ ಪ್ರಾರ್ಥನೆ ಮಾಡಿದ್ದಾರಲ್ಲ, ನೆಡೋ ಹಾಗೆ, ಏನು ದೃಷ್ಟಿ ನಿನ್ನ ಪಾದದಲ್ಲಿ ನೆಡೋ ಹಾಗೆ ಅಂತ. ಯಾವಾಗಲೂ ನನ್ನ ದೃಷ್ಟಿ ನಿನ್ನ ಪಾದದಲ್ಲೇ ಇರಬೇಕು, ಮನಸ್ಸು ನಿನ್ನ ಪಾದಗಳನ್ನೇ ಚಿಂತನೆ ಮಾಡಬೇಕು, ಹಾಗೆ ಪ್ರೇರಣೆ ಮಾಡು ಅಂತ ಆಚೆಗೆ ಹೋಗುವ ಮನಸ್ಸನ್ನು ಪ್ರತ್ಯಾಹಾರ ಮಾಡಿ ಪುನಃ ಭಗವಂತನ ವಿಷಯದಲ್ಲಿ ನಾವು ನೆಡೋ ಹಾಗೆ ಮಾಡಬೇಕು ಮನಸ್ಸು ಇಂದ್ರಿಯಗಳನ್ನು. ಮರಣಕಾಲದಲ್ಲಂತೂ ಇನ್ನೂ ವಿಶೇಷ. ಕೊನೇ ಕಾಲದಲ್ಲಿ ಭಗವಂತನ ಸ್ಮರಣೆ ಬಂದರೆ ಉತ್ತಮವಾದ ಗತಿಯಾಗ್ತದೆ. ಅಂತಿಮ ಕ್ಷಣದಲ್ಲಿ ದೇವರ ಸ್ಮರಣೆ ಬಂದರಂತೂ ಮೋಕ್ಷವೇ ಆಗತ್ತೆ. ಅದು ಬರೋದು ಕಷ್ಟ. ಸಾಧನೆ ಪರಿಪೂರ್ತಿಯಾಗಿದ್ದರೆ ಮಾತ್ರ ಬರುತ್ತೆ, ಇಲ್ಲದಿದ್ದರೆ ಬರೋದಿಲ್ಲ. ಕೊನೆ ಪಕ್ಷ ಕೊನೆ ಕೊನೆ ಹೊತ್ತಿನಲ್ಲಾದರೂ ಭಗವಂತನ ಸ್ಮರಣೆ ಬರಬೇಕು. ಅಂತಿಮ ಕ್ಷಣದಲ್ಲಿ ಬರದೇ ಇದ್ರೂ ಪರವಾಗಿಲ್ಲ. ಅದಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರಬೇಕು. ಇನ್ನೇನೋ ಮಕ್ಕಳು, ಮನೆ, ಆಸ್ತಿ, ಹೆಂಡತಿ, ಗಂಡ ಅಥವಾ ಬೇರೆ ಬೇರೆ ತರಹದ ತನ್ನ ಅಧಿಕಾರದ ವ್ಯಾಪ್ತಿಯಲ್ಲಿರುವಂತಹ ಭೂಮಿ ಇತ್ಯಾದಿಗಳನ್ನೇ ನೆನೆಸ್ತಾ ಸಾಯಬಾರದು. ಏನಿದ್ರೂ ಬಿಟ್ಟು ಹೋಗೋದು, ಅದೆಲ್ಲವನ್ನ ಮರೆತು ಇನ್ ಆ ಕಡೆಗೆ ಮನಸ್ಸು ಹೋಗ್ತಾ ಇದ್ರೂ ಎಳೆದು ಮತ್ತೆ ದೇವರಲ್ಲಿ ತಂದು ಆ ಮನಸ್ಸನ್ನು ಇಟ್ಟು ಪ್ರಾಣವನ್ನು ಬಿಡಬೇಕು ಅಂತ ಶಾಸ್ತ್ರ ಹೇಳುತ್ತದೆ.